ರೈತ ಬಾಂಧವರಿಗೆ ನಮಸ್ಕಾರಗಳು. SBT ಸಾಮ್ರಾಜ್ಯ ಹಬ್ಬದ ಅಧ್ಯಕ್ಷರು ಮಾತಾಡ್ತಾ ಇರೋದು. ದನಗನಹಳ್ಳಿ ಹಬ್ಬದಲ್ಲಿ NTC ಸರ್ಕಾರ ಹೋರಿ ಹರಿದದ್ದಕ್ಕಾಗಿ ಬೇಜಾರಾಗಿಲ್ಲ ನಮ್ಗೆ. ಆ ಹೋರಿಗೆ ಬಹಳ ಹಿಂಸೆ ಮಾಡಿ ಹರಿದದ್ ಮನ್ಸಿಗೆ ಬಹಳ ನೋವಾಗೈತಿ. ಯಾವುದೇ ಬಸವಣ್ಣಾದ್ರೂ ಒಂದೇನೆ, NTC ಸರ್ಕಾರನೂ ಒಂದೇನೆ, ಮತ್ತೊಂದು ಹೋರಿನೂ ಒಂದೇನೆ. ಆದ್ರೆ ಏನೇ ಒಂದು ಮಾಡಿದ್ರು ಹೋರಿ ಪೈಲ್ವಾನ್ರು ಹೋರಿಗೆ ಹಿಂಸೆ ಮಾಡಿ ಮಾಡಬಾರ್ದು. ಹೋರಿ ಬಸವಣ್ಣ ನಾವಿವತ್ತು ಎಷ್ಟು ಚೆನ್ನಾಗಿ ನೋಡ್ಕೊಂತೀವಿ, ಆ ದೇವ್ರು ನಮ್ಮನ್ನ ಚೆನ್ನಾಗಿ ನೋಡ್ಕೊಂಡಿರ್ತಾನ. ಅದಕ್ಕೋಸ್ಕರ ಈ ನಮ್ಮ ದನಗನಹಳ್ಳಿ ಹಬ್ಬದಲ್ಲಿ ನಾವು ಬಹುಮಾನ ಕೊಡೋ ದಿವಸ NTC ಸರ್ಕಾರ ಹೋರಿಗೆ ನಮ್ಮ ದನಗನಹಳ್ಳಿ ಗ್ರಾಮಸ್ಥರು ಹಾಗೂ ನಮಗೆಲ್ಲ ಸಹಕಾರ ನೀಡಿದಂತ ಎಲ್ಲ ಹಿರಿಯರು, ಕಮಿಟಿಯರು ಎಲ್ಲರೂ ಸೇರಿ ಆ ಹೋರಿಗೆ ನಾವು ಸನ್ಮಾನ ಮಾಡಬೇಕು ಅಂತ ಅನ್ಕೊಂಡಿದ್ದೇವೆ. ಹಾಗೆ ಆ ಹೋರಿಗೆ ನೋವಾಗಿದ್ದಕ್ಕೆ ಆ ಹೋರಿ ಅಭಿಮಾನಿಗಳಿಗೆ ಯಾರಿಗಾರ ಮನಸ್ಸಿಗೆ ನೋವಾಗಿದ್ದಿದ್ರೆ ನಮ್ಮ ದನಗನಹಳ್ಳಿ ಹಬ್ಬದ ಕಮಿಟಿ ಅಧ್ಯಕ್ಷನಾಗಿ ನಾನು ಕ್ಷಮೆ ಕೇಳ್ತಾ ಇದ್ದೀನಿ. ನಮ್ಮ ಹಬ್ಬದಲ್ಲಿ ಮುಂದಿನ ದಿನಮಾನಗಳಲ್ಲಿ ಈ ತರ ಯಾವುದೇ ಆಗ್ಲಂಗೆ ನೋಡ್ಕೋಬೇಕು ಅಂತ ನನ್ನ ಆಸೆ. ನಾವು ಯಾವತ್ತೂ ಬಸವಣ್ಣಗೆ ಬಹಳ ಗೌರವ ಕೊಡ್ತೇವೆ, ಹಾಗೆ ನೀವು ಕೊಡ್ರಿ. ನಿಮ್ಮ ಮನೆಯಲ್ಲಿ ಒಂದು ಹೋರಿ ಇದ್ದಿರ್ತೈತಿ, ಹಾಗಂತ ಅಂದು ನೀವು ಹೋರಿ ಹರಿದದ್ ತಪ್ಪು ಅಂತ ನಾ ಹೇಳೋದಿಲ್ಲ. ಪೈಲ್ವಾನ್ರ ಹೋರಿ ಹರಿಯಾಕಾಗೆ ಪೈಲ್ವಾನ್ ನಿಂತಿರೋದು. ಆದ್ರೆ ಹೋರಿಗಳನ್ನ ಕೆಡಗಿ ಚಟ್ಟಿ ಹೊಡೆದು ಹೋರಿ ಮೇಲೆ ಬಿದ್ದು ಅದನ್ನೆಲ್ಲ ಮಾಡಬಾರ್ದು. ಯಾವುದೇ ಹೋರಿ ಆಗಿದ್ರು ಯಾವುದೇ ಬಸವಣ್ಣ ಒಂದೇನೆ. ಹಂಗಾಗಿ ಇನ್ನು ಮುಂದಿನ ದಿನಮಾನಗಳಲ್ಲಿ ಯಾವುದೇ ಹೋರಿಗಾದ್ರೂ ನೀವು ಟಾರ್ಗೆಟ್ ಮಾಡಿ ಯಾವ ಹಬ್ಬದಲ್ಲಿ ಮಾಡಕ್ ಹೋಗ್ಬೇಡ್ರಿ. ಇದೇ ತರ ಮಾಡ್ಕೊಂತ ಹೊಂಟ್ರೆ ಮುಂದಿನ ದಿವಸದಲ್ಲಿ ಎಲ್ಲಾ ಕಡೆ ಹಬ್ಬ ಬಂದ್ ಆಗ್ತಾ ಹೋಗ್ತಾವು, ಎಲ್ಲರೂ ಹೋರಿ ಕಟ್ಟೋದು ಬಂದ್ ಆಗ್ತತಿ. ಹಾಗೆಲ್ಲ ಆಗಿದ್ರೆ ಬಸವಣ್ಣಗ ನಾವು ಅನ್ಯಾಯ ಮಾಡ್ದಂಗ.
ಏ, ಟೀ ಶರ್ಟ್ ತಗಸ್ರಿ.
ಕೈಲಾಸದಲ್ಲಿ ಪರಶಿವನನ್ನು ಹೊತ್ತು ತಿರುಗುವಂತಹ ನಂದೀಶ್ವರನಾಗಿ ನಂದೀಶ್ವರನು ಧರೆಗಿಳಿದು ಬಂದು ಇದೇ ಯಾವ ಭೂಲೋಕದಲ್ಲಿ ಎತ್ತು ಅನಿಸಿಕೊಂಡಿರುವಂತಹ ಈ ಯಾವ ನಂದೀಶ್ವರನು NTC ಸರ್ಕಾರ ಎಂಬ ನಾಮಾಂಕಿತದಿಂದ ಇದೇ ಯಾವ ಭೂಮಂಡಲದ ಮೇಲೆ ಅತಿ ಎತ್ತರದ ಗಾಳಿಯನ್ನೇ ತುಂಬಿಕೊಂಡು ಅಲಂಕಾರವಾಗಿ ಶೃಂಗಾರ ಭರಿತನಾಗಿ ಹೋರಿ ಹಬ್ಬದಲ್ಲಿ ತನ್ನದೇ ಆದ ಸಂಖ್ಯೆಯನ್ನ ಗಳಿಸಿಕೊಂಡಿರುವ NTC ಸರ್ಕಾರ ನಂಬರ್ 107 ಎಂದು ತನ್ನಯ ಸಂಖ್ಯೆಯನ್ನು ಪಡೆದುಕೊಂಡು ಅಭಿಮಾನಿಗಳ ಮನಸ್ಸನ್ನು ಕದ್ದಂತಹ ಬಂಡೆ ಎಂದು
ನಿಂತಪ್ಪ ಇದೆ ಈ NTC SOWKHAR. ಮುತ್ತು ಅಣ್ಣನ ಪ್ರೀತಿಯ ಹೋರಿ, ಕರ್ನಾಟಕದ ಮುತ್ತು, ಕನ್ನಡಿಗರ ಸತ್ತು.
ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಎಲ್ಲರಿಗೂ ಶೇರ್ ಮಾಡಿ.